ಒಂದ್ ಕಾಲದ ಬಹುದೊಡ್ಡ ರಾಜಕೀಯ ಬಲವಾಗಿದ್ದ BSP ಯನ್ನ ಇವತ್ತು ಕಾಡ್ತಿರುವ ಅತಂತ್ರ ಸ್ಥಿತಿ ಎಂಥದ್ದು? ಮಾಯಾವತಿಯ ನಾಯಕತ್ವದ ಬಗ್ಗೆ ಪಕ್ಷದೊಳಗೆ ಇರುವ ಅಸಮಾಧಾನ ಏನು? Mayawati ಅವರ ನಿರ್ಧಾರಗಳಲ್ಲಿ ಕಾಣಿಸ್ತಿರುವ ದ್ವಂದ್ವಗಳು ಎಂಥವು? BSP ಮುಖ್ಯಸ್ಥೆ Mayawati ತಮ್ಮ ಸೋದರಳಿಯ ಆಕಾಶ್ ಆನಂದ್ ಅವರನ್ನ ಮತ್ತೆ ಪಕ್ಷದಿಂದ ಹೊರಹಾಕಿದ್ದಾರೆ. ಆಕಾಶ್ ತಮ್ಮ ಮಾವ ಅಶೋಕ್ ಸಿದ್ಧಾರ್ಥ್ ಪ್ರಭಾವಕ್ಕೆ ಒಳಗಾಗಿದ್ರು ಅಂತ ಟ್ವೀಟ್ನಲ್ಲಿ Mayawati ಹೇಳಿದ್ದಾರೆ. ರಾಷ್ಟ್ರೀಯ ಸಂಯೋಜಕ ಸ್ಥಾನದಿಂದ ತೆಗೆದುಹಾಕಿದ ನಂತರ ಆಕಾಶ್ ಪ್ರಬುದ್ಧತೆ ಮತ್ತು ಪಶ್ಚಾತ್ತಾಪ ಭಾವನೆ ತೋರಿಸಬೇಕಾಗಿತ್ತು. ಆದರೆ ಅವರ ಮಾವನ ಪ್ರಭಾವದ ಅಡಿಯಲ್ಲಿ ದುರಹಂಕಾರ ಮತ್ತು ಸ್ವಾರ್ಥವನ್ನ ತೋರಿಸಿದ್ರು ಅಂತ ಆಕ್ಷೇಪಿಸಿದ್ದಾರೆ. ಆಕಾಶ್ ಆನಂದ್ ತಮ್ಮ ಮಾವನ ಪ್ರಭಾವದಿಂದಾಗಿ ಪಕ್ಷದ ಹಿತಾಸಕ್ತಿಯನ್ನ ಕಡೆಗಣಿಸಿದ್ದಾರೆ ಅನ್ನುವ ನಿರ್ಣಯಕ್ಕೆ ಬಂದಿದ್ದ ಅವರು ಎಲ್ಲ ಜವಾಬ್ದಾರಿಗಳಿಂದ ಬಿಡುಗಡೆ ಮಾಡಿದ್ದ ಬೆನ್ನಲ್ಲೇ ಪಕ್ಷದಿಂದ ಹೊರಹಾಕಿದ್ದಾರೆ. ಸ್ವಾಭಿಮಾನಿ ಚಳುವಳಿಯ ಹಿತಾಸಕ್ತಿ ಮತ್ತು ಕಾನ್ಶಿರಾಮ್ ಅವರ ಶಿಸ್ತಿನ ಸಂಪ್ರದಾಯ ಅನುಸರಿಸಿ ಆಕಾಶ್ ಆನಂದ್ ಅವರನ್ನ ಅವರ ಮಾವನಂತೆ ಪಕ್ಷ ಮತ್ತು ಚಳುವಳಿಯ ಹಿತದೃಷ್ಟಿಯಿಂದ ಪಕ್ಷದಿಂದ ಉಚ್ಚಾಟಿಸಲಾಗಿದೆ ಅಂತ Mayawati ಎಕ್ಸ್ನಲ್ಲಿ ಹೇಳಿದ್ದಾರೆ. Mayawati ಭಾನುವಾರ ಆನಂದ್ ಅವರನ್ನ ಪಕ್ಷದ ಎಲ್ಲ ಹುದ್ದೆಗಳಿಂದ ತೆಗೆದುಹಾಕಿದ್ದಾರೆ. ಅವರ ತಂದೆ ಆನಂದ್ ಕುಮಾರ್ ಮತ್ತು ರಾಜ್ಯಸಭಾ ಸಂಸದ ರಾಮ್ಜಿ ಗೌತಮ್ ಅವರನ್ನ ಅವರ ಸ್ಥಾನದಲ್ಲಿ ರಾಷ್ಟ್ರೀಯ ಸಂಯೋಜಕರಾಗಿ ನೇಮಿಸಿದ್ದಾರೆ. ತಮ್ಮ ಜೀವಿತಾವಧಿಯಲ್ಲಿ ಉತ್ತರಾಧಿಕಾರಿಯನ್ನ ಹೆಸರಿಸೋದಿಲ್ಲ ಅಂತ ಹೇಳಿದ್ದಾರೆ. ಇದರೊಂದಿಗೆ ಒಂದು ಬಗೆಯ ಅಭದ್ರತೆ ಅವರನ್ನ ಕಾಡ್ತಿದೆ ಅಂತ ಕಾಣಿಸ್ತಿದೆ. ತಮ್ಮ ವಿರುದ್ಧದ ಕ್ರಮಕ್ಕೆ ಪ್ರತಿಕ್ರಿಯಿಸಿರುವ ಆಕಾಶ್ ಆನಂದ್ Mayawati ಅವರ ಪ್ರತಿಯೊಂದು ನಿರ್ಧಾರವನ್ನು ಗೌರವಿಸ್ತೀನಿ ಅಂತ ಹೇಳಿದ್ದಾರೆ. ಪಕ್ಷದ ಈ ನಿರ್ಧಾರದಿಂದಾಗಿ ನನ್ನ ರಾಜಕೀಯ ಜೀವನ ಮುಗಿದಿದೆ ಅಂತ ವಿರೋಧ ಪಕ್ಷದ ಕೆಲವರು ಭಾವಿಸ್ತಿದ್ದಾರೆ. ಬಹುಜನ ಚಳುವಳಿ ವೃತ್ತಿ ಜೀವನವಲ್ಲ, ಬದಲಾಗಿ ಕೋಟ್ಯಾಂತರ ದಲಿತರು, ಶೋಷಿತರು, ವಂಚಿತರು ಮತ್ತು ಬಡ ಜನರ ಸ್ವಾಭಿಮಾನಕ್ಕಾಗಿ ಹೋರಾಟವಾಗಿದೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ಬೇಕು ಅಂತ ಆಕಾಶ್ ಬರೆದುಕೊಂಡಿದ್ದಾರೆ. ಇದು ಒಂದು ಕಲ್ಪನೆ ಚಳುವಳಿ, ಇದನ್ನ ಹತ್ತಿಕ್ಕೋಕೆ ಸಾಧ್ಯ ಇಲ್ಲ. ಲಕ್ಷಾಂತರ ಆಕಾಶ್ ಆನಂದರು ಈ ಜ್ಯೋತಿಯನ್ನ ಉರಿತಾನೆ ಇಡೋಕೆ ಮತ್ತು ಅದಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡೋಕೆ ಯಾವಾಗ್ಲೂ ಸಿದ್ಧರಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಆಕಾಶ್ ಆನಂದ್ ಅವರನ್ನ ಕಳೆದ ವರ್ಷ ವಜಾಗೊಳಿಸಲಾಗಿತ್ತು. ನಂತರ ಅವರನ್ನ ಮತ್ತೆ ತಮ್ಮ ರಾಜಕೀಯ ಉತ್ತರಾಧಿಕಾರಿ ಅಂತ ನೇಮಿಸಿದ್ರು. ಈಗ ಅಂತಿಮವಾಗಿ ಅವರನ್ನ BSP ಯಿಂದ ಹೊರಹಾಕಲಾಗಿದೆ. ಅವರ ಮಾವ ಅಶೋಕ್ ಸಿದ್ಧಾರ್ಥ್ ಅವರನ್ನ ಪಕ್ಷದಿಂದ ಹೊರಹಾಕಿದ ಮೂರು ವಾರಗಳ ನಂತರ ಆಕಾಶ್ ಅವರನ್ನ ಹೊರಹಾಕಲಾಗಿದೆ. ರಾಮ್ಜಿ ಗೌತಮ್ ಬಣ ಗೆದ್ದಂತಾಗಿದೆ ಅಂತ ಪಕ್ಷದ ಒಳಗಿನವರು ಹೇಳ್ತಾರೆ. ಸ್ವಜನ ಪಕ್ಷಪಾತದ ಆರೋಪದಿಂದ ಮುಕ್ತಿ ಪಡೆಯೋಕೆ Mayawati ಮಾಡಿದ ಪ್ರಯತ್ನ ಸರಿಯಲ್ಲ. ಯಾಕಂದ್ರೆ Mayawati ತನ್ನ ಸಹೋದರ ಮತ್ತು ಆಕಾಶ್ ತಂದೆ ಆನಂದ್ ಕುಮಾರ್ ಅವರನ್ನ ಎರಡನೇ ರಾಷ್ಟ್ರೀಯ ಸಂಯೋಜಕರನ್ನಾಗಿ ಮಾಡಿದ್ದಾರೆ ಮತ್ತು ರಾಮ್ಜಿ ಗೌತಮ್ ಅವರನ್ನ ಎರಡನೇ ರಾಷ್ಟ್ರೀಯ ಸಂಯೋಜಕರನ್ನಾಗಿ ಮಾಡಿದ್ದಾರೆ. ಆನಂದ್ ಕುಮಾರ್ ಅವರ ಕುಟುಂಬದ ಸದಸ್ಯರು ಹೆಚ್ಚಿನ ನಿಯಂತ್ರಣವನ್ನು ಹೊಂದಿದ್ದಾರೆ. ಇತ್ತೀಚಿನ ಪ್ರತಿ ಚುನಾವಣೆಯಲ್ಲೂ ಪಕ್ಷ ಕುಸಿತಾನೆ ಬಂದಿದೆ. ಮೊದಲು ಅವರದ್ದಾಗಿದ್ದ ದಲಿತ ಮತ ಬ್ಯಾಂಕ್ ಈಗಾಗಲೇ ಬಿಜೆಪಿ ಮತ್ತು ಎಸ್ಪಿಗೆ ಬದಲಾಗ್ತಿದೆ. BSP ಯಲ್ಲಿ ಯಾರೂ Mayawati ನಾಯಕತ್ವವನ್ನ ಬಹಿರಂಗವಾಗಿ ಪ್ರಶ್ನಿಸ್ತಾ ಇಲ್ಲ. ಆದರೆ ಪಕ್ಷದ ಒಳಗೆ ನಾಯಕರು ಸಂಪೂರ್ಣವಾಗಿ ನಿರಾಶೆಗೊಂಡಿದ್ದಾರೆ ಮತ್ತು ಭ್ರಮ ನಿರಸನಗೊಂಡಿದ್ದಾರೆ. ಈ ನಡುವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮುಸ್ಲಿಮರ ವಿಷಯದಲ್ಲಿ ಮಲತಾಯಿ ಧೋರಣೆ ಹೊಂದಿವೆ ಅಂತ Mayawati ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಧರ್ಮವನ್ನ ಸಮಾನವಾಗಿ ಪರಿಗಣಿಸಬೇಕು, ಆದರೆ ಮುಸ್ಲಿಮರೊಂದಿಗೆ ಮಲತಾಯಿ ವರ್ತನೆ ತೋರಿಸಲಾಗ್ತಿದೆ ಅಂತ Mayawati ಹೇಳಿದ್ದಾರೆ. ಇಂತಹ ತಾರತಮ್ಯ ಸಮಾಜದಲ್ಲಿ ಶಾಂತಿ ಮತ್ತು ಸಾಮರಸ್ಯಕ್ಕೆ ಹಾನಿಕರ ಆಗಬಹುದು. ಇದು ಬಹಳ ಕಳವಳಕಾರಿ ಅಂತ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಅವರು ಬರೆದುಕೊಂಡಿದ್ದಾರೆ.
ಭಾರತ ಎಲ್ಲ ಧರ್ಮಗಳನ್ನ ಗೌರವಿಸುವ ಜಾತ್ಯತೀತ ದೇಶವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಲ್ಲ ಧರ್ಮಗಳ ಅನುಯಾಯಿಗಳನ್ನ ಯಾವುದೇ ಪಕ್ಷಪಾತವಿಲ್ಲದೆ ಸಮಾನವಾಗಿ ನಡೆಸ್ಕೊಳ್ಬೇಕು. ಆದರೆ ಧಾರ್ಮಿಕ ವಿಷಯಗಳಲ್ಲಿ ಮುಸ್ಲಿಮರೊಂದಿಗೆ ಮಲತಾಯಿ ವರ್ತನೆಯನ್ನ ಅಸಮರ್ಥನೀಯ ಅಂತ ಹೇಳಿದ್ದಾರೆ. ಎಲ್ಲಾ ಧರ್ಮಗಳ ಹಬ್ಬಗಳಿಗೆ ಸಂಬಂಧಪಟ್ಟ ನಿರ್ಬಂಧಗಳು ಮತ್ತು ವಿನಾಯಿತಿಗಳಿಗೆ ಸಂಬಂಧಿಸಿದ ನಿಯಮಗಳು ಮತ್ತು ಕಾನೂನುಗಳನ್ನ ಯಾವುದೇ ಪಕ್ಷಪಾತವಿಲ್ಲದೆ ಸಮಾನವಾಗಿ ಜಾರಿಗೆ ತರಬೇಕು. ಆದರೆ ಅದು ನಡೀತಿಲ್ಲ ಅಂತ ಹೇಳಿದ್ದಾರೆ. ಇದರಿಂದಾಗಿ ಸಮಾಜದಲ್ಲಿ ಶಾಂತಿ ಮತ್ತು ಪರಸ್ಪರ ಸಾಮರಸ್ಯ ಹದಗೆಡೋದು ಸಹಜ. ಇದು ಬಹಳ ಕಳವಳಕಾರಿ ವಿಷಯ. ಸರ್ಕಾರಗಳು ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಅವರು ಹೇಳಿದ್ದಾರೆ. BSP ಯ ಕುಗ್ಗುತ್ತಿರುವ ಮತ ಹಂಚಿಕೆ, ಬದಲಾಗುತ್ತಿರುವ ಮತ ಬ್ಯಾಂಕ್ ಮತ್ತು ಅವರ ನಾಯಕತ್ವದ ಬಗ್ಗೆ ಹೆಚ್ಚುತ್ತಿರುವ ಪ್ರಶ್ನೆಗಳು ಒಂದು ಕಾಲದ ದೊಡ್ಡ ರಾಜಕೀಯ ಬಲವನ್ನ ವಿಚಿತ್ರ ಅತಂತ್ರ ಸ್ಥಿತಿಗೆ ತಂದು ನಿಲ್ಲಿಸಿದಂತೆ ಕಾಣಿಸ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.